Bharat ಮತ್ತು ಪಾಕಿಸ್ತಾನದ ನಡುವೆ ಈಗ ಕದನ ವಿರಾಮ ಇದೆ. ಈ ಕಡೆಯಿಂದಲೂ ಕೂಡ ನಾವು ದಾಳಿಯನ್ನ ಮಾಡಲ್ಲ, ಅತ್ತ ಕಡೆಯಿಂದಲೂ ಕೂಡ ದಾಳಿ ಆಗೋದಿಲ್ಲ. ಇವತ್ತು ರಾತ್ರಿಯಿಂದಲೇ ನಿಲ್ಲಬೇಕು ಅಂತೇಳಿ ಒಂದ್ ಕಡೆಯಲ್ಲಿ ಸಂಧಾನ ಸೂತ್ರ ಆಗಿರುವಂಥದ್ದು. ಕದನ ವಿರಾಮ ಖಚಿತಪಡಿಸಿದೆ ಭಾರತ. ಸಂಜೆ ಐದು ಗಂಟೆಯಿಂದಲೇ ಕದನ ವಿರಾಮ ಜಾರಿ ಇದೆ. ಮೇ ಹನ್ನೆರಡರಂದು ಎರಡು ರಾಷ್ಟ್ರಗಳ ಮಾತುಕತೆಗೆ ನಿರ್ಧಾರ ಮಾಡಲಾಗಿದೆ. ಕದನ ವಿರಾಮವನ್ನು ಒಂದ್ ಕಡೆಯಲ್ಲಿ ಭಾರತೀಯ ಸೇನೆ ಅಥವಾ ಭಾರತವೇ ಖಚಿತಪಡಿಸಿದೆ. ಇದು ಯುದ್ಧ ಅಂತ್ಯವಾ? ಸಂಧಾನ ಆಗಿರೋದಷ್ಟೇ. ಯುದ್ಧವನ್ನ ಫಸ್ಟ್ ಆಫ್ ಆಲ್ ಭಾರತ ಘೋಷಣೆ ಮಾಡಿಲ್ಲ. ಇದು ಯುದ್ಧದ ರೀತಿ ಅಂತ ಬೆಳಗ್ಗೆಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದರು. ಸದ್ಯ ಆಗ್ತಾ ಇರುವಂತಹ ಬೆಳವಣಿಗೆಯನ್ನ ಕ್ಲಿಯರ್ ಆಗಿ ನೋಡ್ತಾ ಹೋಗ್ಬೇಕಾಗುತ್ತೆ. ಒಂದು ಕಡೆಯಲ್ಲಿ ಸಂಧಾನ ಸೂತ್ರ, ಇತ್ತ ಭಾರತ ಕೂಡ ಕದನ ವಿರಾಮದ ಬಗ್ಗೆ ಖಚಿತಪಡಿಸಿದ್ದು. ಕದನ ವಿರಾಮ ಇದೆ, ಎರಡೂ ರಾಷ್ಟ್ರಗಳ ನಡುವೆ ಈಗ ಕದನ ವಿರಾಮ ಇದೆ ಅಂತೇಳಿ ಖಚಿತಪಡಿಸಿರೋದು. ಸಂಜೆ ಐದು ಗಂಟೆಯಿಂದ ಕದನ ವಿರಾಮ ಜಾರಿ ಇದೆ. ಮೇ ಹನ್ನೆರಡರಂದು ಎರಡು ರಾಷ್ಟ್ರಗಳು ಮಾತುಕತೆ ಮಾಡುತ್ತವೆ. ಆ ಮಾತುಕತೆಯ ಮೇಲೆ ಈಗ ಇಡೀ ವಿಶ್ವದ ಚಿತ್ತ ಇದೆ. ಭಾರತದ ನಿಲುವೇನು? ಹಾಗಾದ್ರೆ ಈ ಒಪ್ಪಂದ ಅಥವಾ ಈ ಸಂಧಾನ ಏನಾಯ್ತಲ್ಲ, ಈ ಸಂಧಾನ ಸೂತ್ರ ಏನಿತ್ತು? ವೆರಿ ಇಂಪಾರ್ಟೆಂಟ್ ಇದು.
Uh, statement to make. Um, following that, uh, as you know, there'll be a briefing uh, by uh, my colleagues from the military. The uh, Director General of Military Operations of Pakistan called the Director General of Military Operations of India at fifteen thirty-five hours this earlier this afternoon. Uh, it was agreed between them that both sides would stop all firing and military action on land and in the air and sea with effect from seventeen hundred hours Indian Standard Time today. Instructions have been given on both sides to give effect to this understanding. The Directors General of Military Operations will talk again on the twelfth of May at twelve hundred hours. Thank you. Uh, statement to make. Um, following that, uh, as you know, there'll be a briefing uh, by uh, my colleagues from the military.